ಹಾಯ್ ಫ್ರೆಂಡ್ಸ್, ಪೃಥ್ವಿ ಜಾಬ್ಸ್ಗೆ ಸ್ವಾಗತ. ಫ್ರೆಂಡ್ಸ್, ಒಂದು ಹೊಸ ಉದ್ಯೋಗ ಮಾಹಿತಿ ಬಂದಿದೆ. ಎನ್ ಸಿ ಬಿಯಲ್ಲಿ ಹೊಸ ನೇಮಕಾತಿಗಳನ್ನು ಬಿಡುಗಡೆ ಮಾಡಿದ್ದಾರೆ. ಎನ್ ಸಿ ಬಿ ನೇಮಕಾತಿ ಎರಡು ಸಾವಿರದ ಇಪ್ಪತ್ನಾಲ್ಕು. ಇಲ್ಲಿ ಕಾರ್ ಡ್ರೈವರ್ ಹುದ್ದೆಗಳನ್ನು ಅರ್ಜಿ ಕರೆದಿದ್ದಾರೆ. ಇಲ್ಲಿ ಕರ್ನಾಟಕದಲ್ಲಿ ಕೂಡ ಹುದ್ದೆಗಳು ಖಾಲಿವೆ. ಇದು ಭಾರತಾದ್ಯಂತ ಇರತಕ್ಕಂಥ ನೇಮಕಾತಿಯಾಗಿದೆ. ಈ ಹುದ್ದೆಗೆ ಅರ್ಜಿ ಸಲ್ಲಿಸತಕ್ಕಂಥ ಅಭ್ಯರ್ಥಿಗಳು ಡ್ರೈವಿಂಗ್ ಲೈಸೆನ್ಸ್ ಇರಬೇಕು ಮತ್ತು ಎಸ್ ಎಲ್ ಸಿ ಪಾಸ್ ಆಗಿರಬೇಕು. ವೇತನ ಬಂದ್ಬಿಟ್ಟು ಇಪ್ಪತ್ತು ಸಾವಿರದ ಎರಡುನೂರು ರೂಪಾಯಿ ಪರ್ ಮಂತ್ ಸ್ಯಾಲರಿ ಇರುತ್ತೆ. ಫ್ರೆಂಡ್ಸ್, ನಿಮಗೆ ಈ ವಿಡಿಯೋದಲ್ಲಿ ಈ ಹುದ್ದೆ ಬಗ್ಗೆ ಸಂಪೂರ್ಣ ಮಾಹಿತಿ ಹೇಳ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ನೋಡಿ, ಹಾಗೆ ಮಾಹಿತಿ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ. ಹಾಗೆ ಹೊಸಬರು ಯಾರು ನಮ್ಮ ಚಾನಲ್ ನೋಡ್ತಾ ಇರೋರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಆನ್ ಮಾಡಿಕೊಂಡ್ರೆ ನಾವು ಅಪ್ಲೋಡ್ ಮಾಡೋ ಪ್ರತಿಯೊಂದು ವಿಡಿಯೋ ನಿಮಗೆ ನೋಟಿಫಿಕೇಶನ್ ಆಗಿ ಬರ್ತವೆ. ಹಾಗೂ ಸಿ ಎಸ್ ಸಿ ಬಗ್ಗೆ ಜಾಬ್ ಬಗ್ಗೆ ಸರ್ಕಾರ ಇದರ ಮಾಹಿತಿ ಕೂಡ ದೊರೆಯುತ್ತದೆ. ಓಕೆ ಫ್ರೆಂಡ್ಸ್, ನೇರ ವಿಷಯಕ್ಕೆ ಹೋಗೋಣ. ನೋಡಿ ಫ್ರೆಂಡ್ಸ್, ಇದು ಎನ್ ಸಿ ಬಿ ಅಂದರೆ ಭಾರತ ಸರ್ಕಾರ ಇರ್ತಕ್ಕಂಥ ಒಂದು ನೇಮಕಾತಿಯಾಗಿದೆ. ಎನ್ ಸಿ ಬಿ ಇಲ್ಲಿರ್ತಕ್ಕಂಥ ನೇಮಕಾತಿಯಾಗಿದೆ. ಇಲ್ಲಿ ಆಫೀಸ್ ಕಾರ್ ಡ್ರೈವರ್ ಹುದ್ದೆ ಅರ್ಜಿ ಕರೆದಿದ್ದಾರೆ. ಅಂದರೆ ಸ್ಟಾಫ್ ಕಾರ್ ಡ್ರೈವರ್ ಹುದ್ದೆಗಳಾಗಿವೆ ಇವು. ಇಲ್ಲಿರ್ತಕ್ಕಂಥ ಮಾಹಿತಿ ಇದೆ. ಇದು ಅಫಿಷಿಯಲ್ ವೆಬ್ಸೈಟ್ ಇದೆ. ಇದನ್ನು ಕೂಡ ವಿಡಿಯೋ ಲಿಂಕಲ್ಲಿ ಕೊಟ್ಟಿದ್ದೀನಿ, ನೀವು ಚೆಕ್ ಮಾಡ್ಕೋಬೋದು. ಈ ವೆಬ್ಸೈಟ್ನಲ್ಲಿ ಬಂದರೆ ನಾವು ಇಲ್ಲಿ ಹಾಗೆ ಕೆಳಗಡೆ ಬಂದರೆ ಇಲ್ಲಿ ಒಂದು ಮಾಹಿತಿ ಕೊಟ್ಟಿದ್ದಾರೆ ನೋಡಿ. ಇಲ್ಲಿ ಮಾಹಿತಿ ಕೊಟ್ಟಿದ್ದಾರೆ ನೋಡಿ. ಇಲ್ಲಿ ಖಾಲಿ ಹುದ್ದೆಗಳಂತ ಒಂದು ಟ್ಯಾಬ್ ಕಾಣ್ತಾ ಇದೆ. ಇದು ಬ್ಲಿಂಕ್ ಕೂಡ ಆಗ್ತಾ ಇದೆ. ನೀವು ಇಲ್ಲಿ ಕ್ಲಿಕ್ ಮಾಡಿದಾಗ ಇಲ್ಲಿ ಸದ್ಯಕ್ಕೆ ಇರ್ತಕ್ಕಂಥ ನೇಮಕಾತಿಯ ಬಗ್ಗೆ ಮಾಹಿತಿ ದೊರೆಯುತ್ತದೆ. ನೀವು ಈ ಲಿಂಕ್ ಮೇಲೆ ಕ್ಲಿಕ್ ಮಾಡಿದಾಗ ಈ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ಈ ರೀತಿ ಪೇಜ್ ಬರುತ್ತೆ. ಇಲ್ಲಿ ಖಾಲಿ ಹುದ್ದೆಗಳು ಅಂತ ಕಾಣ್ತಾ ಇದೆ. ಇಲ್ಲಿ ಹೆಚ್ಚುವರಿ ಮಾರ್ಗದರ್ಶಕರು, ಇಲ್ಲಿ ಈ ಸದ್ಯಕ್ಕೆ ಸ್ಟಾರ್ಟ್ ಇರ್ತಕ್ಕಂಥ ಹುದ್ದೆಗಳ ಬಗ್ಗೆ ಇಲ್ಲಿ ಮಾಹಿತಿ ಬಂದಿರುತ್ತದೆ. ಇಲ್ಲಿ ಹನ್ನೆರಡು ನಂಬರ್ ಕೊಟ್ಟಿದ್ದಾರೆ ನೋಡಿ. ಇಲ್ಲಿ ಹನ್ನೆರಡು ನಂಬರ್ನಲ್ಲಿ ಇರ್ತಕ್ಕಂಥದ್ದು ಸಿಬ್ಬಂದಿ ಕಾರ್ ಡ್ರೈವರ್ ಗ್ರೇಡ್ ಒಂದು ಮತ್ತು ಗ್ರೇಡ್ ಟು ಅಂತ ಇರ್ತಕ್ಕಂಥ ಹುದ್ದೆಗಳಾಗಿವೆ. ಈ ಹುದ್ದೆಗಳಿಗೆ ಇವಾಗ ಮಾಹಿತಿ ನೋಡೋಣ. ಇಲ್ಲಿ ನೀವು ಕ್ಲಿಕ್ ಮಾಡಿದಾಗ ಈ ರೀತಿ ಒಂದು ಪಿ ಡಿ ಎಫ್ ಓಪನ್ ಆಗುತ್ತೆ. ಪಿ ಡಿ ಎಫ್ ತಾವು ನೋಡ್ಕೋಬೋದು. ಈ ರೀತಿ ಪಿ ಡಿ ಎಫ್ ಇದೆ. ಈ ಪಿ ಡಿ ಎಫ್ನಲ್ಲಿ ಏನು ಮಾಹಿತಿ ಕೊಟ್ಟಿದ್ದಾರೆ ಅಂದರೆ ಇಲ್ಲಿ ನೋಡಿ, ಗೌರ್ಮೆಂಟ್ ಆಫ್ ಇಂಡಿಯಾ ಅಂತ ಕೊಟ್ಟಿದ್ದಾರೆ, ಮಿನಿಸ್ಟರ್ ಆಫ್ ಹೋಮ್ ಅಫೇರ್ಸ್ ಅಂತ, ಎನ್ ಸಿ ಬಿ ಅಂದರೆ ನಾರ್ಕೋಟಿಕ್ಸ್ ಕಂಟ್ರೋಲ್ ಬ್ಯೂರೋ ಅಂತ, ಸೆಕೆಂಡ್ ಫ್ಲೋರ್ ಅಗಸ್ತ್ಯ ಕ್ರಾಂತಿ ಭವನ, ಬಾಕಾಜಿ ಕೇಮ್ ಪ್ಲೇಸ್, ನ್ಯೂ ಡೆಲ್ಲಿ ಅಂತ ಕೊಟ್ಟಿದ್ದಾರೆ. ಹನ್ನೆರಡು ಎರಡು ಎರಡು ಸಾವಿರದ ಇಪ್ಪತ್ನಾಲ್ಕನೇ ತಾರೀಕು ಮಾಹಿತಿ ಪ್ರಕಟವಾಗಿದೆ. ಇಲ್ಲಿ ಸಬ್ಜೆಕ್ಟ್ ವಿಷಯ ಬಂದ್ಬಿಟ್ಟು filling of the post of the staff car driver grade one grade two ಅಂತ ಕೊಟ್ಟಿದ್ದಾರೆ. ಅಂದರೆ ಸ್ಟಾಫ್ ಕಾರ್ ಡ್ರೈವರ್ ಹುದ್ದೆಗಳಾಗಿವೆ ಇವು. ಇಲ್ಲಿ name of post, number of vacancy ಮತ್ತು ಪೇ ಪೇಮೆಂಟು ಗ್ರೇಡ್ ಪೇ ಕೊಟ್ಟಿದ್ದಾರೆ. ಇಲ್ಲಿ ಪ್ಲೇಸ್ ಕೊಟ್ಟಿದ್ದಾರೆ, ಎಲ್ಲೆಲ್ಲಿ ಕೆಲಸ ಖಾಲಿವೆ ಅಂತ. ಮೊದಲನೇದಾಗಿ ಸ್ಟಾಫ್ ಕಾರ್ ಡ್ರೈವರ್ ಹುದ್ದೆಗಳು ಗ್ರೇಡ್ ಒನ್ ಕೊಟ್ಟಿದ್ದಾರೆ. ಇಲ್ಲಿ ಟೋಟಲ್ ಆಗಿ ಇಪ್ಪತ್ತೊಂದು ವೇಕೆನ್ಸಿ ಇವೆ. ಈ ಹುದ್ದೆಗೆ ಪೇಮೆಂಟ್ ಬಂದ್ಬಿಟ್ಟು ಐದು ಸಾವಿರ ಎರಡುನೂರಿಂದ ಇಪ್ಪತ್ತು ಸಾವಿರದ ಎರಡುನೂರು ರೂಪಾಯಿ ಇರುತ್ತೆ. ಜಿ ಪಿ ಕೊಟ್ಟಿದ್ದಾರೆ ಎರಡು ಸಾವಿರ ಎಂಟುನೂರು. ಆಮೇಲೆ ನಾವು level five seven C P C ಅಂತ ಕೊಟ್ಟಿದ್ದಾರೆ. ಈ ರೀತಿ ಪೇಮೆಂಟ್ ರೇಟ್ನ ಕೊಟ್ಟಿದ್ದಾರೆ. ಆಮೇಲೆ ಸೆಕೆಂಡ್ ಬಂದ್ಬಿಟ್ಟು staff car driver grade two ಹುದ್ದೆಗಳಾಗಿವೆ. ಇಲ್ಲಿ ಹತ್ತು ಹುದ್ದೆ ಖಾಲಿವೆ. ಟೋಟಲಾಗಿ ಇಪ್ಪತ್ತೊಂದು ಹತ್ತು ಹತ್ತು ಪ್ಲಸ್ ಟೋಟಲಾಗಿ ಮೂವತ್ತೊಂದು ಹುದ್ದೆ ಖಾಲಿವೆ. ಇವರು ಕೂಡ ಸ್ಯಾಲ್ರಿ ಐದು ಸಾವಿರ ಎರಡುನೂರಿಂದ ಇಪ್ಪತ್ತು ಸಾವಿರ ಎರಡುನೂರು ರೂಪಾಯಿ ಸ್ಯಾಲ್ರಿ ಇರುತ್ತೆ.
G P ಇಲ್ಲಿ ಎರಡು ಸಾವಿರದ ನಾಲ್ಕುನೂರು ಕೊಟ್ಟಿದ್ದಾರೆ. ಇವರಿಗೆ ನಾಲ್ಕುನೂರು ರೂಪಾಯಿ ಹೆಚ್ಚಿರುತ್ತದೆ. ಇದು ಲೆವೆಲ್ ಫೋರ್ ಅಂತ ಕೊಟ್ಟಿದ್ದಾರೆ. Seven C P C P C ಪ್ರಕಾರ ಸ್ಯಾಲ್ರಿ ಬರುತ್ತದೆ. ಇನ್ನು ಪ್ಲೇಸ್ ಆಫ್ ವೇಕೆನ್ಸಿ, ಎಲ್ಲೆಲ್ಲಿ ಕೆಲಸ ಖಾಲಿವೆ ಅಂದರೆ ನ್ಯೂ ದೆಹಲಿ, ಕೋಲ್ಕತ್ತಾ, ಭುವನೇಶ್ವರ್, ಪಾಂಟಾ ಪಾಟ್ನಾ, ರಾಂಚಿ, ಸಿಲಿಗುರು, ಡೆಹ್ರಾಡೂನ್, ಡೆಲ್ಲಿ, ಗೋರಖ್ಪುರ್, ಲಕ್ನೋ, ಗುವಾಹಟಿ, ಆಗ್ರಾ, ಅಗರ್ತಲಾ, ಇಂಫಾಲ್, ಇಟಾನಗರ್, ಅಮೃತಸರ್, ಚಂಡೀಗಢ, ಜಮ್ಮು ಕಾಶ್ಮೀರ್, ಜಮ್ಮು ಮತ್ತು ಶ್ರೀ ಶೃಂಗೇರಿ, ಸಾರಿ ಶ್ರೀನಗರ, ಚೆನ್ನೈ, ಕೊಚ್ಚಿನ್, ಹೈದರಾಬಾದ್, ವಿಶಾಖಪಟ್ಟಣ. ಇಲ್ಲಿ ನಮ್ಮ ಕರ್ನಾಟಕದ ಬೆಂಗಳೂರಲ್ಲಿ ಕೂಡ ಕೆಲಸ ಖಾಲಿ ಅಂತ ಕೊಟ್ಟಿದ್ದಾರೆ. ಆದರೆ ಕರ್ನಾಟಕರು ಕೂಡ ಇದಕ್ಕೆ ಅರ್ಜಿಯನ್ನು ಸಲ್ಲಿಸಬಹುದು. ಆಮೇಲೆ ಗೋವಾದಲ್ಲಿ ಕೂಡವೇ, ಮುಂಬೈದಲ್ಲಿ ಕೂಡವೇ, ರಾಯಪುರ, ಅಹಮದಾಬಾದು, ಭೋಪಾಲು, ಇಂದೋರು ಆ್ಯಂಡ್ ಜೈಪುರ್. ಇಲ್ಲಿ ಟೋಟಲಿ ವರ್ಕಿಂಗ್ ಪ್ಲೇಸ್ ಇರ್ತಕ್ಕಂಥ ಪ್ಲೇಸ್ ಆಗಿವೆ. ಇಷ್ಟು ಇಲ್ಲೆಲ್ಲ ಹುದ್ದೆಗಳು ಖಾಲಿವೆ ಅಂತ ಕೊಟ್ಟಿದ್ದಾರೆ. ಟೋಟಲ್ ಹುದ್ದೆಗಳು ಮೂವತ್ತೊಂದು ಹುದ್ದೆ ಖಾಲಿವೆ. ಇನ್ನು ಈ ಹುದ್ದೆಗೆ ಶೈಕ್ಷಣಿಕ ಅರ್ಹತೆ ಎಸ್ ಎಲ್ ಸಿ ಪಾಸ್ ಆಗಿರುವಂತ ಕೊಟ್ಟಿದ್ದಾರೆ. ಆಮೇಲೆ ಇಲ್ಲಿ the invite of the has the selection is result N C B deputation base ಅಂತ ಕೊಟ್ಟಿದ್ದಾರೆ. ಇಲ್ಲಿ ಆಫೀಸ್ ಅಡ್ರೆಸ್ ಕೂಡ ಕೊಟ್ಟಿದ್ದಾರೆ. Nuclear Control Board, second floor, Agasti Kranti Bhavan, Bakaji came Cama Place, New Delhi. Pin code ಕೊಟ್ಟಿದ್ದಾರೆ. ವಿತಿನ್ ಸಿಕ್ಸ್ಟಿ ಡೇಸ್ ಒಳಗಡೆ ನೀವು ಅರ್ಜಿಯನ್ನು ಇಲ್ಲಿ ಪೋಸ್ಟ್ ಮೂಲಕ ಕಳಿಸ್ಬೇಕಂತ ಕೊಟ್ಟಿದ್ದಾರೆ. ಇದು ಅಪ್ಲೈ ಮೂಲಕ ಅರ್ಜಿ ಆಗಿರುತ್ತದೆ, ಪೋಸ್ಟ್ ಮೂಲಕ ಕಳಿಸ್ಬೇಕಂತ ಕೊಟ್ಟಿದ್ದಾರೆ. ಇಲ್ಲಿ ಮೊದಲನೇದಾಗಿ ಸ್ಟಾಫ್ ಕಾರ್ ಡ್ರೈವರ್ ಗ್ರೇಡ್ ಒಂದು ಹುದ್ದೆಗಳದ್ದು ಸ್ಯಾಲ್ರಿ ಐದರಿಂದ ಇಪ್ಪತ್ತು ಸಾವಿರ ರೂಪಾಯಿ ಇರುತ್ತೆ. ಆಮೇಲೆ ಸೆವೆನ್ ಸಿ ಪಿ ಸಿ ಆಗಿರುತ್ತೆ. ಇಲ್ಲಿ ಬೈ ಡೆಪ್ಟೇಷನ್ ಬೇಸ್ ಅಂತ ಕೊಟ್ಟಿದ್ದಾರೆ. Officially central government, state government, union ಎಲ್ಲರೂ ವರ್ಕ್ ಮಾಡ್ಬೇಕಂತ ಕೊಟ್ಟಿದ್ದಾರೆ. ಆಮೇಲೆ ಸ್ಯಾಲ್ರಿ ಇಪ್ಪ ಇಪ್ಪತ್ತು ಇಪ್ಪತ್ತು ಸಾವಿರದ ಎರಡುನೂರು ರೂಪಾಯಿ ಇರುತ್ತೆ. ಆಮೇಲೆ ಸ್ಟಾಫ್ ಕಾರ್ ಡ್ರೈವರ್ ಗ್ರೇಡ್ ಟು ಹುದ್ದೆಗಳಿಗೆ ಇದು ಸೇಮ್ ಇರುತ್ತೆ, ಇಪ್ಪತ್ತು ಸಾವಿರದ ಸ್ಯಾಲ್ರಿ ಇರುತ್ತೆ. ಆಮೇಲೆ ಇದು ಸೆವೆನ್ ಸಿ ಪಿ ಸಿ ಪ್ರಕಾರ ಕೊಟ್ಟಿದ್ದಾರೆ, ನಾನ್ ರೆಸಿಡೆಂಟ್ ಅಂತ. ಇದು ಬೈ ಡೆಪ್ಟೇಷನ್ ಬೇಸ್ ಅಂತ ಇರುತ್ತದೆ. ಸೆಂಟ್ರಲ್ ಗೌರ್ಮೆಂಟು, ಸ್ಟೇಟ್ ಗೌರ್ಮೆಂಟಲ್ಲಿ ಯೂನಿಯನಲ್ಲಿ ಕೆಲಸ ಮಾಡಿರ್ಬೇಕಂತ ಕೊಟ್ಟಿದ್ದಾರೆ. ಇವರು ಕೂಡ ಸ್ಯಾಲ್ರಿ ಸೇಮ್ ಇರುತ್ತೆ. ಆಮೇಲೆ ಡೆಪ್ಟೇಷನ್ ಬೇಸಲ್ಲಿ ಟರ್ಮ್ಸ್ ಕೊಟ್ಟಿದ್ದಾರೆ, ಟರ್ಮ್ಸ್ ಕಂಡೀಷನ್ಸು. ಆಮೇಲೆ ಪೀರಿಯಡ್ ಕೊಟ್ಟಿದ್ದಾರೆ ಎಷ್ಟಿದೆ ಅಂತ. ಆಮೇಲೆ ಏಜ್ ಲಿಮಿಟು ಐವತ್ತಾರವರೆಗೆ ಇದ್ದವರು ಅರ್ಜಿ ಸಲ್ಲಿಸಬೇಕಂತ ಕೊಟ್ಟಿದ್ದಾರೆ. ಇಲ್ಲಿ ಕೆಳಗಡೆ ಬಂದರೆ ಡಿಸ್ಕ್ರಿಪ್ಷನ್ ಕೊಟ್ಟಿದ್ದಾರೆ. ಇವು ಸುಮಾರು ಇಪ್ಪತ್ತು, ಇಪ್ಪತ್ತೆಂಟು, ಮೂವತ್ತು ಪಾಯಿಂಟ್ ಇದೆ. ಇವೆಲ್ಲವನ್ನು ಓದ್ಕೊಳ್ಳಿ, ಏನಿದೆ ಅಂತ ಕ್ಲಿಯರ್ ಕೊಟ್ಟಿದ್ದಾರೆ. ಓದ್ಕೊಂಡು ಅಪ್ಲೈ ಮಾಡೋಕ್ಕಾಗತ್ತೆ. ಇಲ್ಲಿ ಲಾಸ್ಟಿಗೆ ಬಂದರೆ ನಾಲ್ಕನೇ ಪೇಜಿನಿಂದ ಇಲ್ಲಿ ಅಪ್ಲಿಕೇಶನ್ ಫಾರ್ಮ್ ಕೊಟ್ಟಿದ್ದಾರೆ. ಬಯೋಡೇಟಾ ಅಂತ ಅಪ್ಲಿಕೇಶನ್ ಫಾರ್ಮ್ ಆಗಿದೆ ಅದು. ಇದನ್ನು ಪ್ರಿಂಟೌಟ್ ತಗೋಬೇಕಾಗುತ್ತೆ. ಪ್ರಿಂಟೌಟ್ ತಗೊಂಡು ಫಿಲ್ಅಪ್ ಮಾಡಿ ಪೋಸ್ಟ್ ಮೂಲಕ ಅರ್ಜಿಯನ್ನು ಕಳಿಸಬೇಕು. ಆಗಲೇ ಕೊಟ್ಟಿರ್ತಕ್ಕಂಥ ಅಡ್ರೆಸ್ಗೆ ಪೋಸ್ಟ್ ಮೂಲಕ ಅರ್ಜಿ ಕಳಿಸಬೇಕಾಗುತ್ತೆ. ಇಲ್ಲಿ ನೇಮು, ಡೇಟ್ ಆಫ್ ಬರ್ತು, ಆಮೇಲೆ ಡೇಟ್ ಆಫ್ ಎಂಟ್ರಿ ಸರ್ವಿಸು, ಆಮೇಲೆ ಡೇಟ್ ಆಫ್ ರಿಟೈರ್ಮೆಂಟು, ಕ್ವಾಲಿಫಿಕೇಷನು, ಆಮೇಲೆ ವೆದರ್ ಕ್ವಾಲಿಫಿಕೇಷನು ಕೊಟ್ಟಿದ್ದಾರೆ ಇದ್ದರೆ. ಆಮೇಲೆ ಇಲ್ಲಿ ಎಕ್ಸ್ಪೀರಿಯನ್ಸ್ ಎಲ್ಲ ಡೀಟೇಲ್ಸ್ ತುಂಬಬೇಕಾಗುತ್ತೆ. ಇಲ್ಲಿ ಕ್ವಾಲಿ ಕ್ವಾಲಿಫಿಕೇಷನು, ಎಕ್ಸ್ಪೀರಿಯನ್ಸು, ಆಮೇಲೆ ಕ್ವಾಲಿಫಿಕೇಷನ್, ಎಕ್ಸ್ಪೀರಿಯನ್ಸ್ ಎರಡು ಕೇಳಿದ್ದಾರೆ.
ಇಲ್ಲಿ ನೋಟ್ ಅಂತ ಕೊಟ್ಟಿದ್ದಾರೆ, ನೋಡ್ಕೊಳ್ಳಿ. Please state clearly with ವಿದ್ಯಾರ್ಥಿಯಿಂದ light enter the made by above meet the required yes ಅಂತ ಕೊಟ್ಟಿದ್ದಾರೆ. ವರ್ಕಿಂಗ್ ಪ್ಲೇಸ್ ಕೂಡ ಇನ್ನು ಎಕ್ಸ್ಪೀರಿಯನ್ಸ್ ಕೂಡ ಹಚ್ಬೇಕಂತ ಕೊಟ್ಟಿದ್ದಾರೆ, ಎಕ್ಸ್ಪೀರಿಯನ್ಸು. ಆಮೇಲೆ ಆಫೀಸ್ ಇನ್ಸ್ಟ್ರಕ್ಷನು ಪೋಸ್ಟ್ ಎರಡು ಫ್ರಾಮು ಟು ಅಂದರೆ ನೀವು ಎಲ್ಲಿಂದ ಎಲ್ಲಿವರೆಗೆ ಕೆಲಸ ಮಾಡಿದರೆ ಅಲ್ಲಿ ಎಷ್ಟು ಸ್ಯಾಲ್ರಿ ಎಲ್ಲವನ್ನೂ ಇಲ್ಲಿ ಫಿಲಪ್ ಮಾಡಬೇಕಾಗತ್ತೆ. ಫಿಲಪ್ ಮಾಡಿ ಅರ್ಜಿಯನ್ನು ಕಳಿಸಬೇಕು. ಇಲ್ಲಿ ಪೇ ಬಾಂಡ್ ಅದು ಕೂಡ ಮಾಹಿತಿ ಕೊಟ್ಟಿದ್ದಾರೆ ಎಲ್ಲಿಂದ ಎಲ್ಲಿವರೆಗೆ ಅಂತ. ಆದರೆ ಹುದ್ದೆಗೆ ಅನುಗುಣವಾಗಿ ಬೇರೆ ಬೇರೆ ಆಗಿರ್ತದೆ. ಗ್ರೇಡ್ ಒಂದು, ಗ್ರೇಡ್ ಟು ಬೇರೆ ಬೇರೆ ಆಗಿರ್ತದೆ. ಈ ಎಲ್ಲವನ್ನು ತುಂಬಿ ಪೋಸ್ಟ್ ಮೂಲಕ ಅರ್ಜಿಯನ್ನು ಕಳಿಸಬೇಕಾಗುತ್ತೆ. ಈ ಪಿ ಡಿ ಎಫ್ ಲಿಂಕನ್ನು ನಮ್ಮ ವಾಟ್ಸಪ್ಪು, ಟೆಲಿಗ್ರಾಮ್ ಗ್ರೂಪಲ್ಲಿ ಶೇರ್ ಮಾಡಿರ್ತೀನಿ. ತಾವು ಅಲ್ಲಿಂದ ಅದನ್ನು ಡೌನ್ಲೋಡ್ ಮಾಡ್ಕೊಂಡು ಅರ್ಜಿಯನ್ನು ಪೋಸ್ಟ್ ಮೂಲಕ ಕಳಿಸಬೇಕಾಗಿರ್ತದೆ. ಅರ್ಹ ಮತ್ತು ಆಸಕ್ತಿ ಅಭ್ಯರ್ಥಿಗಳು ಹಾಗೂ ಇಂಟ್ರೆಸ್ಟ್ ಇದ್ದರೆ ಮಾತ್ರ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಈ ಮಾಹಿತಿ ತಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ದಯವಿಟ್ಟು ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಕಮೆಂಟ್ ಮಾಡಿ. ಫ್ರೆಂಡ್ಸ್, ವಿಡಿಯೋ ನೋಡೋದಕ್ಕಾಗಿ ತುಂಬ ಧನ್ಯವಾದಗಳು. Thanks for watching. Jai Hind, Jai Karnataka.